ನಮಸ್ತೆ ಫ್ರೆಂಡ್ಸ್, SLV Jobs ಚಾನಲ್ಗೆ ಸ್ವಾಗತ. ಫೆಡರಲ್ ಬ್ಯಾಂಕ್ನಲ್ಲಿ ನೇಮಕಾತಿ ನಡೀತಾ ಇದೆ ಫ್ರೆಂಡ್ಸ್. ಅದೇ ರೀತಿ recruitment process for associate officer sales ಅಂತ ಹೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಈ ಸೇಲ್ಸ್ ಆಫೀಸರ್ದು ರಿಕ್ರೂಟ್ಮೆಂಟ್ ಖಾಲಿ ಇರುತ್ತದೆ. ಡೇಟ್ ಆಫ್ ನೋಟಿಫಿಕೇಶನ್ ನೋಡೋಣ ಬನ್ನಿ ಫ್ರೆಂಡ್ಸ್. 10 June 25 ಆಗಿರುತ್ತದೆ. ಅದೇ last date of application 22 June 25 ಆಗಿರುತ್ತದೆ. Proposed date of center based online test, aptitude test ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಆಸಕ್ತಿ ಇದ್ದರೆ ಅರ್ಜಿ ಸಲ್ಲಿಸಬಹುದಾಗಿರ್ತದೆ ಫ್ರೆಂಡ್ಸ್. ಡಿಗ್ರಿ, ಎನಿ ಡಿಗ್ರಿ ಕೊಟ್ಟಿದ್ದಾರೆ friends. Government of India, government ಸರ್ಕಾರದ ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದಿಂದ ನೀವು ಡಿಗ್ರಿ ಪಡೆದಿರಬೇಕು. Candidate shall be maximum aggregate 50% percentage ಹೊಂದಿದವರು ಅರ್ಜಿ ಸಲ್ಲಿಸಬಹುದಾಗಿರ್ತದೆ. ಥ್ರೂಔಟ್ SSLC, ಆಮೇಲೆ 12th ಅವ್ರ ಡಿಪ್ಲೊಮಾ ಇನ್ ಗ್ರ್ಯಾಜುಯೇಷನ್ ಆದವರು ಅರ್ಜಿ ಸಲ್ಲಿಸಬಹುದಾಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ಏಜ್ ನೋಡೋಣ ಬನ್ನಿ friends. Candidate shall not exceeded 27 years. 27 ವರ್ಷ ತುಂಬಿರಬೇಕು ಫ್ರೆಂಡ್ಸ್. 7 ವರ್ಷ ಪೂರೈಸಿದವರು ಅರ್ಜಿ ಸಲ್ಲಿಸಬಹುದು. ಅದೇ ರೀತಿ ಪ್ಲೇಸ್ ಆಫ್ ಡೊಮಿಸೈಲ್ ಅಂತ ಹೇಳಿ ಕೊಟ್ಟಿದ್ದಾರೆ. ಇದು only candidate who have place of domicile. ಇಲ್ಲಿ ಏನು ಸ್ಟೇಟ್ಗಳು ಕೊಟ್ಟಿದ್ದಾರೆ ಫ್ರೆಂಡ್ಸ್, ಈ ಸ್ಟೇಟ್ನವ್ರು ಮಾತ್ರ ಅರ್ಜಿ ಸಲ್ಲಿಸಬಹುದಾಗಿರ್ತದೆ. ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು ಈ ಮೂರು ಸ್ಟೇಟ್ನಲ್ಲಿ ಉದ್ಯೋಗಗಳು ಖಾಲಿ ಇದ್ದು, ಅದೇ ರೀತಿ ನ್ಯಾಷನಾಲಿಟಿ ಇಂಡಿಯನ್ ಸಿಟಿಜನ್ ಆಗಿರ್ಬೇಕಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಂಡಿಯನ್ ಸಿಟಿಜನ್ ಆದವರು ಅರ್ಜಿ ಸಲ್ಲಿಸಬಹುದು. ಅದೇ ರೀತಿ ಡ್ರೈವಿಂಗ್ ಲೈಸೆನ್ಸ್ ಕೇಳಿದ್ದಾರೆ ಫ್ರೆಂಡ್ಸ್. ಕಂಪಲ್ಸರಿ ಆಗಿರ್ತದೆ ಇದು. Candidate are required a possess and valid Indian driving licence ಅಂತ ಕೊಟ್ಟಿದ್ದಾರೆ. Driving licence with two wheeler bike ಇರ್ಬೇಕಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಈ ಎರಡು ಇದ್ದವರು ಅರ್ಜಿ ಸಲ್ಲಿಸಬಹುದು. ಇಲ್ಲಿ ನೋಟ್ ಕೊಟ್ಟಿದ್ದಾರೆ. Notification link ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನೀಡಿರ್ತೇನೆ. ಆಸಕ್ತಿ ಇದ್ದವರು ಡೀಟೇಲ್ ಆಗಿ ಓದಿಕೊಂಡು ಅರ್ಜಿ ಸಲ್ಲಿಸಬಹುದಾಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ಇಲ್ಲಿ cost and company in other benefit ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದು ಸ್ಯಾಲ್ರಿ ಡೀಟೇಲ್ಸ್ ನೋಡೋಣ ಬನ್ನಿ friends. The cost of company per annual income ಆಗಿರ್ತದೆ ಫ್ರೆಂಡ್ಸ್. ಇದು ಮಿನಿಮಮ್ಮು 4.59 lakhs ಆಗಿರುತ್ತೆ. ಅದೇ ಮ್ಯಾಕ್ಸಿಮಮ್ಮು 6.19 lakhs ಆಗಿರ್ತದೆ. ಇದು ವರ್ಷದ ಆದಾಯ ಇರ್ತದೆ ಫ್ರೆಂಡ್ಸ್. ಇದರ ಜೊತೆಗೆ NPSS ಇರ್ತದೆ ಫ್ರೆಂಡ್ಸ್. ರೀತಿ ಲೊಕೇಶನ್ ಫ್ರೆಂಡ್ಸ್. ಲೊಕೇಶನ್ ಬಂದ್ಬಿಟ್ಟು candidate selected for the post of associate officer sales ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದು ಟೋಟಲ್ ಆಗಿ ಮೂರು ರಾಜ್ಯಗಳಲ್ಲಿ ನಡೀತಾ ಇದೆ: ಕರ್ನಾಟಕ, ಮಹಾರಾಷ್ಟ್ರ, ತಮಿಳುನಾಡು. ಆಲ್ ಓವರ್ ಇಂಡಿಯಾ ಈ ಮೂರು ರಾಜ್ಯದಲ್ಲಿ ಎಲ್ಲಾದರೂ ಪೋಸ್ಟಿಂಗ್ ಕೊಡ್ಬೋದು ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ ಪೀರಿಯಡ್ ಆಫ್ ಪ್ರೊಬೇಷನರಿ ಕೊಟ್ಟಿದ್ದಾರೆ. Period probationary, candidate selected associate officer sales select ಆದಮೇಲೆ ಒಂದು ವರ್ಷ ಪ್ರೊಬೇಷನರಿ ನೀವು ಕೆಲಸ ಮಾಡಬೇಕಾಗುತ್ತದೆ ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಸೆಲೆಕ್ಷನ್ ಪ್ರೊಸೆಸ್ ಕೊಟ್ಟಿದ್ದಾರೆ. ರೌಂಡ್ಸು ಅವು ಯಾವ ಥರ ಇದೆ ಅಂತ ನೋಡಿ. ರೌಂಡ್ ಅಂದರೆ recruitment process will be center based online aptitude online exam ನಡೆಸಿ ಸೆಲೆಕ್ಷನ್ ಮಾಡಲಾಗುತ್ತದೆ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಮತ್ತು every selection around the ಎಲಿಮಿನೇಟ್ ಸ್ಟೇಜ್ ಅಂದರೆ ಪ್ರತಿಯೊಂದು ರೌಂಡಿಗೂ ತೆಗೆದುಹಾಕುವಂಥ ಪ್ರಕ್ರಿಯೆ ಇದೆ ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ centre based online aptitude test and personal interview ಕರೆದು ಸೆಲೆಕ್ಷನ್ ಮಾಡಿಕೊಳ್ಳಲಾಗುತ್ತದೆ ಅಂತ ಕೊಟ್ಟಿದ್ದಾರೆ. ಮತ್ತು ಇಲ್ಲಿ ಮಾರ್ಕ್ಸನ್ನು ಕೇಳಿದ್ದಾರೆ friends. Marks of rating secured by the candidates during any of the selection round, mark ನೋಡಿನೂ ಸೆಲೆಕ್ಷನ್ ಮಾಡಿಕೊಳ್ಳಲಾಗುತ್ತದೆ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದೇ ರೀತಿ ಯಾವ ರೀತಿ ಅಪ್ಲೈ ಮಾಡ್ಬೇಕಂತೇಳಿ ನೋಡೋಣ ಬನ್ನಿ. Eligible candidates are be advised to apply on between 10 June 25 to 22 July 25 ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಷ್ಟರೊಳಗಡೆ ಅರ್ಜಿ ಸಲ್ಲಿಸಬಹುದಾಗಿರ್ತದೆ. Both of days include through of the link provided the bank website. Bank ವೆಬ್ಸೈಟ್ನಲ್ಲಿ ಲಿಂಕ್ ಕೊಟ್ಟಿದ್ದಾರೆ. ನಾನು ಈ ಡಿಸ್ಕ್ರಿಪ್ಷನ್ ಬ್ಯಾಂಕ್ನಲ್ಲಿ ಕೂಡ ಸಹ ಲಿಂಕ್ ನೀಡಿರ್ತೇನೆ. ಆಸಕ್ತಿ ಇದ್ದರು ಲಿಂಕನ್ನು ಉಪಯೋಗಿಸಿಕೊಂಡು ಅರ್ಜಿ ಸಲ್ಲಿಸಬಹುದಾಗಿರ್ತದೆ ಫ್ರೆಂಡ್ಸ್. ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಯಾವ ರೀತಿ ಮಾಡಬೇಕಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೀವು ನೋಡಿಕೊಂಡು ಅರ್ಜಿ ಸಲ್ಲಿಸಬಹುದು. ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು 350 ಇದೆ friends. GST at applicable rates 18% GST ಇದೆ. 350 ಪ್ಲಸ್ 18% GST applicable ಆಗುತ್ತೆ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಪೇಮೆಂಟ್ ಫೀಸು ಆನ್ಲೈನ್ ಮುಖಾಂತರ ಡೆಬಿಟ್ ಅಥವಾ ಕ್ರೆಡಿಟ್ ಅಥವಾ UPI ಮುಖಾಂತರ ಪೇಮೆಂಟ್ ಮಾಡಬೇಕು. ಇದು ಪೇಮೆಂಟ್ ಇನ್ ಪ್ರೊಸೆಸ್ ಡೀಟೇಲ್ಸ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೀವೆಲ್ಲ ಅದನ್ನು ನೋಡಿಕೊಂಡು ಸರಿಯಾದ ರೀತಿಯಲ್ಲಿ ಅರ್ಜಿ ಸಲ್ಲಿಸಬಹುದಾಗಿರ್ತದೆ. ಅರ್ಜಿ ಸಲ್ಲಿಸಿದ ನಂತರ ಫೀಯನ್ನು ಕಟ್ಟಬೇಕಾಗಿರ್ತದೆ ಫ್ರೆಂಡ್ಸ್. ಅದೇ ರೀತಿ ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಗೈಡ್ಲೈನ್ಸ್ 6/7/2025ರಂದು ನಡೀತದೆ ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಫೈವ್ ಸೆಕ್ಷನ್ದಲ್ಲಿ ನಡೀತದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೇಮ್ ಆಫ್ the section ಕೊಟ್ಟಿದ್ದಾರೆ. Sales aptitude, local regional, computer awareness, efficiency, general knowledge ಕೂಡ ಕೊಟ್ಟಿದ್ದಾರೆ. ಎಲ್ಲ ಟೋಟಲ್ ನಂಬರ್ ಆಫ್ ಕ್ವಶನ್ಸ್ 10 ಕ್ವಶನ್ಗಳು ಇರ್ತವೆ. ಅದಕ್ಕೆ 10 ಮಾರ್ಕ್ಸ್, ಟೋಟಲ್ 50 ಮಾರ್ಕ್ಸಿಂದು exam ಇರ್ತದೆ ಅಂತೇಳಿ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಇದು ಟೋಟಲ್ ಟೈಮ್ ಬಂದು 45 ನಿಮಿಷಗಳು ಇರ್ತವೆ 50 ಮಾರ್ಕ್ಸಿಗೆ. ಅದೇ ರೀತಿ ಇದು ಆನ್ಲೈನ್ ಟೆಸ್ಟ್ ನಡೆಯುವ ಸೆಂಟರ್ಗಳು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಕರ್ನಾಟಕದಲ್ಲಿ ಬೆಂಗಳೂರು, ಮೈಸೂರು ಕೊಟ್ಟಿದ್ದಾರೆ. ತಮಿಳುನಾಡಿನಲ್ಲಿ ಚೆನ್ನೈ, ಕೊಯಮತ್ತೂರು, ಸೇಲಂ ಅಂತ ಕೊಟ್ಟಿದ್ದಾರೆ. ಮಹಾರಾಷ್ಟ್ರದಲ್ಲಿ ಮುಂಬೈ, ನಾಗ್ಪುರ್, ಪುಣೆ ಕೊಟ್ಟಿದ್ದಾರೆ ಫ್ರೆಂಡ್ಸ್. ನೀವು ಯಾವ ರಾಜ್ಯದಲ್ಲಿ ಅಪ್ಲೈ ಮಾಡ್ತೀರಿ ಆ ಸೆಂಟರ್ಗಳು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಆ ಸೆಂಟರ್ನಲ್ಲಿ ಮಾತ್ರ ಆನ್ಲೈನ್ exam ನಡೀತಾ ಇದೆ ಫ್ರೆಂಡ್ಸ್. ಅದೇ ರೀತಿ ಅದರ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಆಸಕ್ತಿ ಇದ್ದವರು ಫುಲ್ ಡೀಟೇಲ್ ಆಗಿ ನೋಡಿಕೊಡಬೇಕಾಗುತ್ತದೆ. ಅದೇ ರೀತಿ ಜನರಲ್ ಇನ್ಸ್ಟ್ರಕ್ಷನನ್ನು ಇದೆ, ಬೇಕಾಗಿರುತ್ತದೆ ಫ್ರೆಂಡ್ಸ್. ಈ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಮತ್ತು ಬೆಲ್ ಐಕನ್ನು ಒತ್ತಿ. ಧನ್ಯವಾದಗಳು.